ನಮಸ್ಕಾರ ವೀಕ್ಷಕರೇ, RT ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಶಿರಗಾವ ಗ್ರಾಮದ ಎಲ್ಲಮ್ಮ ದೇವಸ್ಥಾನ ಕಮಿಟಿಯ ಸದಸ್ಯರು ಧರ್ಮಸ್ಥಳದ ಪೂಜ್ಯ ಶ್ರೀ ವೀರೇಂದ್ರ ಹೆಗ್ಗಡೆಯವರಿಗೆ ಭೇಟಿಯಾಗಿ ಎಲ್ಲಮ್ಮ ದೇವಿ ದೇವಸ್ಥಾನದ ಕೆಲಸದ ಬಗ್ಗೆ ಕೇಳಿಕೊಂಡಾಗ ಶ್ರೀ ಸ್ವಾಮಿಯ ಪ್ರಸಾದ ರೂಪವಾಗಿ 1 ಲಕ್ಷ ರೂಪಾಯಿಯನ್ನ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ನೀಡಿರುತ್ತಾರೆ. ಇದೇ ಸಂದರ್ಭದಲ್ಲಿ ತಾಲೂಕಿನ ಯೋಜನಾಧಿಕಾರಿಯಾದ ಶ್ರೀಕಾಂತ್ ನಾಯಕ್ ಮತ್ತು ಮೇಲ್ವಿಚಾರಕರಾದ ರಮೇಶ್ ಹಾಗೂ ಸಮಸ್ತ ಗ್ರಾಮಸ್ಥರ ಸಮ್ಮುಖದಲ್ಲಿ 1 ಲಕ್ಷ ಚೆಕ್ ಅನ್ನ ಕಮಿಟಿಯವರಿಗೆ ಹಸ್ತಾಂತರಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮಸ್ಥರಿಂದ ಕಮಿಟಿ ವತಿಯಿಂದ ಪೂಜ್ಯರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಾಯಿತು.
ಓಂ ಶ್ರೀ ಮಂಜುನಾಥಾಯ ನಮಃ. ಶ್ರೀ ಕ್ಷೇತ್ರ ದೇವತೆಯನ್ನು ಮನಸ್ಸಿನಲ್ಲಿ ಸ್ಮರಿಸಿಕೊಳ್ಳುತ್ತಾ, ಪೂಜ್ಯ ದಂಪತಿಗಳ ಶುಭ ಆಶೀರ್ವಾದವನ್ನು ಬೇಡುತ್ತಾ, ಇವತ್ತಿನ ದೇವಸ್ಥಾನದ ಜೀರ್ಣೋದ್ಧಾರದ ಸಲುವಾಗಿ ಡಿಡಿ ವಿತರಣೆ ಮಾಡಲು ಬಂದಂತಹ ನಮ್ಮ ವಲಯದ ನಮ್ಮ ತಾಲೂಕಿನ ಯೋಜನಾಧಿಕಾರಿಗಳಾದ ಶ್ರೀಕಾಂತ್ ನಾಯ್ಕ್ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇವೆ.
ಮಂಜುನಾಥನ ಕ್ಷೇತ್ರದ ಆರಾಧ್ಯ ದೇವರಂತ ಶ್ರೀ ಮಂಜುನಾಥ ಸ್ವಾಮಿಯನ್ನು ಸ್ಮರಿಸಿಕೊಳ್ಳುತ್ತಾ, ಪೂಜ್ಯರ ಆಶೀರ್ವಾದ ಬೇಡಿಕೊಳ್ಳುತ್ತಾ, ಇವತ್ತು ವಿಶೇಷವಾಗಿ ಸಿರ್ಗಾಂವ್ ಗ್ರಾಮದ ಈ ಒಂದು ಎಲ್ಲಮ್ಮ ದೇವಿ ದೇವಸ್ಥಾನದ ಜೀರ್ಣೋದ್ಧಾರದ ಕಟ್ಟಡದ ಒಂದು ಸಹಾಯಧನವನ್ನು ಕ್ಷೇತ್ರದಿಂದ ಮಂಜೂರಾತಿಯಾಗಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂಥ ಈ ಒಂದು ದೇವಸ್ಥಾನ ಸಮಿತಿಯ ಅಧ್ಯಕ್ಷರೇ ಹಾಗೂ ನಮ್ಮ ಎಲ್ಲ ಗ್ರಾಮದ ಹಿರಿಯರೇ, ಕಮಿಟಿಯವರೇ ಹಾಗೂ ನಮ್ಮ ವಲಯದ ಮೇಲ್ವಿಚಾರಕರೇ ಹಾಗೂ ನಮ್ಮ ಒಕ್ಕೂಟದ ಅಧ್ಯಕ್ಷರೇ ಹಾಗೂ ಎಲ್ಲ ಸೇವಾಪ್ರತಿನಿಧಿಗಳೇ, ವಿಶೇಷವಾಗಿ ಇವತ್ತು ಧರ್ಮಸ್ಥಳ ಗೊತ್ತಿದೆ, ತಾವೆಲ್ಲ ಮೊನ್ನೆ ಕ್ಷೇತ್ರಕ್ಕೆ ಹೋಗಿ ಒಂದು ಮನವಿಯನ್ನು ಕೊಟ್ಟಿದ್ದೀರಿ. ಧರ್ಮಸ್ಥಳ ಅಂತಂದರೆ ಸರ್ವಧರ್ಮ ಸಮನ್ವಯಿತ ಕ್ಷೇತ್ರ. ಇವತ್ತೇನು ಕೇಳಿದ್ರೆ ಹಲವಾರು ದೇವಸ್ಥಾನಗಳಿಗೆ ಇವತ್ತು ಕ್ಷೇತ್ರದಿಂದ ಜನರು ಹೋಗಿ ಮನವಿಯನ್ನು ಕೊಡ್ತಾ ಇದ್ದಾರೆ. ಅದರಂತೆ ಇವತ್ತು ಅನೇಕ ದೇವಸ್ಥಾನ, ಸ್ವಲ್ಪ ಮೊತ್ತ ಇರ್ಬೋದು, ದೊಡ್ಡ ಮೊತ್ತ ಇರ್ಬೋದು, ಬಂದಂಥ ಎಲ್ಲ ದೇವಸ್ಥಾನಗಳಿಗೆ ಇವತ್ತು ಸ್ವಲ್ಪ ಧನ ಸಹಾಯ ಮಾಡೋ ಪೂಜೆರು ಮಾಡ್ತಾ ಇದ್ದಾರೆ.
ಎಲ್ಲ ಹಿರಿಯರಿಗೆ ಹಾಗೂ ನಮ್ಮ ಧರ್ಮಸ್ಥಳದ ಅಧಿಕಾರಿಗಳಿಗೆ ವಂದನೆಗಳು ಸಲ್ಲಿಸುತ್ತಾ ಒಂದೆರಡು ಮಾತನ್ನು ಹೇಳುತ್ತೇನೆ. ನಾವು ಮೊನ್ನೆ ನಾವೆಲ್ಲ ನಾವು ಕಮಿಟಿಯವ್ರು ಕೂಡಿ ಧರ್ಮಸ್ಥಳಕ್ಕೆ ಹೋದ ನಂತರ ಈಗಾಗಲೇ ಒಂದು ನಮ್ಮ ಧರ್ಮಸ್ಥಳ ಮಂಜುನಾಥ ಆಶೀರ್ವಾದದಿಂದ 1 ಲಕ್ಷ ಚೆಕ್ಕನ್ನು ತಂದಿರ್ತಾರೆ.